ಪಟ್ಟೂರಿಯ ಶ್ರೀ ನಾಗಬ್ರಹ್ಮ ಉಳ್ಳಾಳ್ತಿ ಧರ್ಮರಸರ ಮಾಡ ಕ್ಷೇತ್ರದಲ್ಲಿ ನೂತನವಾಗಿ ನಿರ್ಮಿಸಿರುವ ಉಳ್ಳಾಳ್ತಿಯಮ್ಮನ ಮುಗ ಹಾಗೂ ಧರ್ಮ ಅರಸರ ಕಿರುವಾಳು ಬಂಡರದ ಪ್ರತಿಷ್ಠಾ ಕಲಶಾಭಿಷೇಕ ಉಳ್ಳಾಳ್ತಿ ಧರ್ಮರಸರ ಧರ್ಮ ನಡಾವಳಿ ಮಹೋತ್ಸವ ಮಾರ್ಚ್ನಲ್ಲಿ ನಡೆಯಲಿದ್ದು ಆಮಂತ್ರಣ ಪತ್ರಿಕೆ ಬಿಡುಗಡೆ ಸಮಾರಂಭ ಭಾನುವಾರ ಪಟ್ಟೋರಿ ಉಳ್ಳಾಲ್ತಿ ಕ್ಷೇತ್ರದ ಕೆರೆಯ ಸಮೀಪ ನಡೆಯಿತು ಪ್ರಧಾನ ಕಾರ್ಯದರ್ಶಿ ರಾಮಕೃಷ್ಣ ಪಟೋರಿ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು ಉಲ್ಲಾಲ್ದಿ ಕ್ಷೇತ್ರ ನಮ್ಮ ಪಟ್ಟುವರಿ ಲತ್ತ ಆಮಂತ್ರಣ ಪತ್ರಿಕೆ ಬಿಡುಗಡೆ ಧರ್ಮ ನಡಾವಲಿ ಬಕ್ಕ ದೇಹದ ಬಿರುದಾವಲಿದ ನಮ್ಮ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮ ಅಂತಂದರೆ ಇಂಥ ಈ ಕಾರ್ಯಕ್ರಮಗೂ ನಮ್ಮ ಲದ ಗೌರವಾಧ್ಯಕ್ಷರೇನ ಶ್ರೀ ಸತ್ಯನಾರಾಯಣ ಭಟ್ ಕೊನಜಿ ಬೀಡು ಉಳ್ಳಿರು ಈ ಕಾರ್ಯಕ್ರಮಕ್ಕೆ ಸ್ವಾಗತ ತಂದರು ಅಂಚೇನೇ ನಮ್ಮ ಈ ಧರ್ಮ ನಡಾವಳಿ ಉತ್ಸವದ ಅಧ್ಯಕ್ಷರೇನ ಸಂತೋಷ್ ಕುಮಾರ್ ಶೆಟ್ಟ ಅರೇನ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ತಂದರು ಅಂಚನೆಯಿಂದ ಕಾರ್ಯಾಧ್ಯಕ್ಷರಿ ಶ್ರೀ ಪ್ರಸಾನ್ ಕಾಜಾ ಮಿತ್ತೋಟ ಪಟ್ಟವರು ಈ ಮೇರೆಲ್ಲ ಈ ಕಾರ್ಯಕ್ರಮಕ್ಕೆ ಸ್ವಾಗತಾರೆ ಅಂಜನೆ ನಮ್ಮ ನೆತ ಈ ಗೌರವಾಧ್ಯಕ್ಷರು ಅಂಜನೆ ನೆತ ನಮ್ಮ ಗಡಿ ಪ್ರಧಾನರ ದಿವಕರ ಭಂಡಾರಿ ಆ ತಿಮ್ಮಯ್ಯಾಜು ಮೇರೆಲ್ಲ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ವಾಗತಾರೆ ಅಂಜನೆ ಈ ಗೌರವ ಗೌರವ ಸಲಹೆಗಾರರ ಶ್ರೀನಿವಾಸ ಶೆಟ್ಟರು ಅಂಜನೆ ಶ್ರೀನಿವಾಸ ಶೆಟ್ಟಿ ಅಂಜನೇ ವಿಜಿತ್ ಮಂಜುನಾಡಿ ಸ್ವಾಗತ ಸ್ವಾಗತರು ಅಂಜನೆ ಉಪಾಧ್ಯಕ್ಷರಾಗಿ ಶ್ರೀನಿವಾಸ್ ಕಾಜೆ ಅಂಜನೇ ಕೋಶಾಧಿಕಾರ ಕರೋನಾ ಕರಕಾನ ಸಚಾಲಕರ ಪ್ರವೀಣ್ ಪಟ್ಟೋರಿ ಅಂಜನೇ ನಾಗರಮ್ಮ ಭಜನ ಮಂಡಳಿಯ ಅಧ್ಯಕ್ಷರಾಯನ ದಿನೇಶ್ ಕಲಾಯಿ ಅಂಜನೆ ನಾಗರಮ್ಮ ಮಹಿಳಾ ಸಮಿತಿಯ ಅಧ್ಯಕ್ಷರೈನ ನಿಶಾ ರವಿ ನಡುಪದ ಮೇರೆಲ್ಲ ಸ್ವಾಗತು ಇನ್ನು ನಮ್ಮ ವಿಶೇಷವಾಧಿ ಪದ್ನಾಜಿ ಪದ್ಮೇರಿ ದಿನಪ್ಪಿನ ನಮ್ಮ ಈ ನಾಗರಮ್ಮ ಉಲ್ಲಾಲ್ದಿ ಧರ್ಮರಸನ ಧರ್ಮ ನಡೆಯು ಪೂರ್ವಭಾವಿ ಆದಿನಿ ನಮ್ಮ ಆಮಂತ್ರ ಪತ್ರ ಬಿಡುಗಡೆ ಮಾಡಿ ತಂದಿಲ್ಲ ನಮ್ಮ ಕೆರೆತ ಬೇಲೆ ಅಂಚೆನೆ ಮೂಲಕ ಕೆಲವೊಂದು ಬೇಲೆ ಅವರು ನಂಜೆ ಶ್ರಮದಾನದ ಸದಾ ನಂಜೆ ನೂರು ಜನ ಶ್ರಮದಾನ ಕೆಲಸಗಳ ಕೆಲ ಮನ್ಪೇರೆ ಬೈದೇರಿ ಕೊಡಾಚಿ ಬೀಡುವಿನ ತಿರುಮಲೇಶ್ವರ ಭಟ್ಟ ಹಾಗೂ ಧರ್ಮನಾಡ ಆವಳಿ ಸಮಿತಿ ಅಧ್ಯಕ್ಷರಾದ ಸಂತೋಷ್ ಕುಮಾರ್ ಶೆಟ್ಟಿ ಪುಲ್ಲು ಅವರು ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿ ಮಾತನಾಡಿದರು ஆந்திர பத்திரிகையின் உள்ளாள் நம்ம இனி வைபவ நியம நடிகை உருாழ்த்தி அரசு கைவிட உத்தவ ஆமந்திர பத்திரிகையை மத்திய மற்றும் நம்ம ஊர் பட ஊருக்கு பிரமுக இனி ஆமந்திர பத்திரிகையின் விடுதடை கொண்டு நடைப்பா மித்திரி ವರ್ಷಗಳಿಂದ ಅನೇಕ ಶತಮಾನಗಳಿಂದ ಇಲ್ಲಿ ನಮ್ಮ ಈ ಪ್ರದೇಶದ ಆಗುವಂತಹ ದೈವ ಪ್ರಧಾನ ದೈವಗಳಾದ ಪಟ್ಟೋಳಿತಾಯ ಪಿಂಚಾಮುಂಡಿ ಮತ್ತು ಮಲರಾಯ ಹಾಗೂ ಸ ಸಪರಿವಾರ ದೈವಗಳಾದ ಪಂಜುರ್ಲಿ ಜುಮಾದಿ ಬಂಟಗಳ ಆಗುವಂತಹ ನೇಮ ಉತ್ಸವವನ್ನು ನೋಡ್ತಾ ಬಂದಿದ್ದೇವೆ ಆದರೆ ಈಗ ನಮಗೆ ಇಲ್ಲಿ ಆ ಒಂದು ಈ ಪ್ರದೇಶದಲ್ಲಿ ಉಳ್ಳಾತಿ ದೈವದ ಕೊಟ್ಟಿಗೆ ಅರಸುಗಳ ದೈವದ ಒಂದು ಉತ್ಸವ ನೇಮ ಆ ಒಂದು ಪೌರುಷತ್ವ ಸಾಂಕೇತವಾದ ಒಂದು ಮೀಸೆ ಧರಿಸಿಕೊಂಡು ಆ ಒಂದು ಧರ್ಮರಸುಗಳ ನೇಮವನ್ನು ನೋಡುವ ಯುವಕ ಭಾಗ ನಮಗೆ ಒದಗಿ ಬಂದಿದೆ ಆ ಒಂದು ಉತ್ಸವದ ಒಂದು ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡುವ ಈ ಶುಭ ಸಂದರ್ಭದಲ್ಲಿ ನಾವೆಲ್ಲ ಗ್ರಾಮಸ್ಥರು ಎಲ್ಲರೂ ಇಲ್ಲಿ ಸೇರಿಕೊಂಡು ಆ ಮಾಧ್ಯಮದ ಮೂಲಕ ನಿಮ್ಮ ಹತ್ರ ಮಾಡಿಕೊಳ್ಳುವಂತಹ ವಿನಂತಿ ನಾವು ಇಲ್ಲಿ ಈ ಪ್ರದೇಶದಲ್ಲಿ ಈ ಊರಿನವರಿಗೆ ಇಲ್ಲಿ ಹಿರಿಯರಿಗೆ ಅನೇಕ ಹಾಗೆ ಪರ ಊರಿನವರಿಗೂ ಇಲ್ಲಿ ಒಂದು ಮುಂಚೆ ಒಂದು ಉಳ್ಳಾಲ್ತಿ ಸಾನ್ನಿಧ್ಯದಲ್ಲಿ ಆ ಉಳ್ಳಾಲ್ತಿ ದೈವದ ಹಾಗೂ ಸಪರಿವಾರ ಅರಸು ದೈವಗಳಿಗೆ ನೇಮ ಆಗ್ತಾ ಇತ್ತು ಅಂತ ಒಂದು ಪ್ರತೀತಿಯಲ್ಲಿ ಒಂದು ಒಂದು ಕಂಡು ಬಂತು ಆ ಪ್ರಕಾರವಾಗಿ ನಾವು ಊರ ಪ್ರಮುಖ ಊರಿನವರೆಲ್ಲರೂ ಸೇರಿ ಆ ಒಂದು ದೈವಜ್ಞರ ಮೂಲಕ ಆ ಪ್ರಶ್ನ ಚಿಂತನೆ ಒಂದು ದೈವದ ಮೂಲಕ ಚಿಂತನೆ ಮಾಡಿದಾಗ ಈ ಪ್ರದೇಶದಲ್ಲಿ ಮುಂಚೆ ಯಾವ ರೀತಿಯಲ್ಲಿ ಉತ್ಸವಾದಿಗಳು ಹಾಗೂ ಆರಾಧನೆಗಳು ಆಗುತ್ತಾ ಇತ್ತು ಹಾಗೂ ಇನ್ನು ಮುಂದೆ ಹೇಗೆ ಆಗಬೇಕು ಎಂದು ಅವರು ನಿರ್ದೇಶನ ಮಾಡಿ ಹೇಳಿಕೊಟ್ಟಿದ್ದಾರೆ ಹಾಗೆ ನಾವು ಇಲ್ಲಿ ನಾವು ಪ್ರಮುಖರೆಲ್ಲ ಸೇರಿ ಒಂದು ಸಭೆ ನಡೆಸಿ ಇಲ್ಲಿ ಹತ್ತಿರದ ಊರಿನಲ್ಲಿ ಇಂಥ ಅರಸು ದೈವಗಳೇ ಉಳ್ಳಾದ ದೈವಗಳಿಗೆ ಯಾವ ರೀತಿಯಲ್ಲಿ ಯಾವ ಪದ್ಧತಿಯಲ್ಲಿ ಆ ನಿಯಮ ನಡವಳಿಗಳು ಆಗ್ತಾ ಇಂಥದ್ದು ಅದನ್ನು ಅದನ್ನು ಅನುಸರಿಸಿ ಹಾಗೆ ಪ್ರಮುಖವಾಗಿ ಇಲ್ಲಿ ಈ ದೈವಕ್ಕೆ ಅವಿನಾಭಾವ ಸಂಬಂಧ ಇರುವಂತಹ ಆ ಕೂಟತ್ತಜೆಯ ಉಳ್ಳಾತಿಯ ಸಾನ್ನಿಧ್ಯದಲ್ಲಿ ಯಾವ ರೀತಿಯಲ್ಲಿ ಆ ನೇಮ ನಡಾವಳಿಗಳು ಉತ್ಸವಗಳು ಆಗ್ತಾ ಇರುತ್ತೆ ಅದನ್ನು ಇಲ್ಲಿ ಅಳವಡಿಸಿಕೊಳ್ಳುವ ಒಂದು ಚಿಂತನೆ ಮಾಡಿಕೊಂಡು ನಾವು ಈ ಪ್ರದೇಶದಲ್ಲಿ ನಾಡಿದ್ದು ಹದಿನಾರನೇ ತಾರೀಕಿಂದ ಹದಿನೆಂಟು ತಾರೀಕಿನವರೆಗೆ ಆ ಒಂದು ಪ್ರತಿಷ್ಠೆ ಮತ್ತು ಉತ್ಸವ ನೇಮ ನಡಾವಳಿಗಳನ್ನು ನಡೆಸಿಕೊಂಡು ಬರುವಂತೆ ತೀರ್ಮಾನ ಮಾಡಬೇಕು ಮಾಡಿದ್ದೇವೆ ಆ ಪ್ರಕಾರ ಈಗಾಗಲೇ ನಾವು ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಿದ್ದೇವೆ ಈ ಕಾರ್ಯಕ್ರಮಕ್ಕೆ ಊರ ಪರವೂರ ಎಲ್ಲ ಭಕ್ತ ಬಾಂಧವರು ಭಕ್ತಾದಿಗಳು ತನು ಧನದ ಸಹಕಾರ ಕೊಟ್ಟು ನಮ್ಗೆ ಇಲ್ಲಿ ಆಗುವಂತಹ ಎಲ್ಲ ಉತ್ಸವಕ್ಕೆ ಬಂದು ಆ ದೈವಗಳ ಗಂಧ ಪ್ರಸಾದವನ್ನು ಸ್ವೀಕರಿ ಮಾಡಿ ತಥಾರ್ಥವಾಗಬೇಕು ಎಂದು ಈ ಸಂದರ್ಭದಲ್ಲಿ ನಾವು ಎಲ್ಲರೂ ವಿನಂತಿ ಮಾಡಿಕೊಳ್ಳಲಿಕ್ಕೆ ಮಾಧ್ಯಮದ ಮೂಲಕ ಬಯಸುತ್ತೇವೆ ಹಾಗೆ ಇಲ್ಲಿ ಈಗ ಅನೇಕ ದಿನಗಳಿಂದ ಆ ಶ್ರಮದಾನದ ಮೂಲಕವಾಗಿ ಇಲ್ಲಿ ಕಾರ್ಯಗಳು ಆಗ್ತಾ ಉಂಟು ಊರ ಪರವೂರ ಒಂದು ನೆರವಿನೊಂದಿಗೆ ಹಾಗೆ ಇಲ್ಲಿ ಇದಕ್ಕೆ ದೈವಸ್ಥಾನದ ದೇವಸ್ಥಾನದ ಆ ವಾಸ್ತು ಹೇಳುವಂತಹ ವಾಸ್ತು ತಜ್ಞರನ್ನು ಕರೆಸಿಕೊಂಡು ಆ ಮೊನ್ನೆಯ ದಿವಸದಲ್ಲಿ ಈ ಉಳ್ಳಾತ ದೇವಸ್ಥಾನದ ದಕ್ಷಿಣ ದಿಕ್ಕಿನಲ್ಲಿ ಆ ನಾಗದೇವರ ಒಂದು ಸಾನ್ನಿಧ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ಬೇಕಾದ ಜಾಗ ಜಾಗವನ್ನು ಗುರುತು ಮಾಡಿಕೊಂಡು ಹಾಗೆ ಉಳ್ಳಾತಿ ದೈವಕ್ಕೆ ವಿಶೇಷವಾಗಿ ಆಗುವಂತಹ ಉತ್ಸವದಲ್ಲಿ ಆ ಕೆರೆ ದೀಪೋತ್ಸವವನ್ನು ಮಾಡಲಿಕ್ಕೆ ಬೇಕಾಗಿ ಉಳ್ಳಾತಿಗೆ ಇರುವಂತಹ ಕೆರೆಯನ್ನು ಜೀರ್ಣೋದ್ಧಾರಗೊಳಿಸಿ ಅದನ್ನು ಆ ಬೇಕಾದ ಹಾಗೆ ವಾಸ್ತು ರೀತಿಯಲ್ಲಿ ನಿರ್ಮಾಣ ಮಾಡಿಕೊಂಡು ಅಲ್ಲಿ ನಾಡಿದ್ದಾಗುವ ಉತ್ಸವಕ್ಕೆ ಬೇಕಾಗಿ ಹಾಗೆ ಶ್ರಮದಾನ ಮೂಲಕ ಆಗುವಂಥ ಅನೇಕ ಕಾರ್ಯಗಳು ಆಗ್ತಾ ಉಂಟು ಹಾಗೆ ವಾಸ್ತುತಜ್ಞರ ನಿರ್ದೇಶನದಲ್ಲಿ ನಾಡಿದ್ದು ನಮ್ಮ ನೇಮ ನಡಾವಳಿ ಉತ್ಸವಕ್ಕೆ ಬೇಕಾದ ಜಾಗವನ್ನು ಗುರುತು ಮಾಡಿಕೊಂಡು ಹಾಗೆ ಹದಿನೆಂಟು ದಿವಸ ಸಂಧ್ಯಾಭಜನೆ ಬೇಕಾದಂಥ ಸ್ಥಳವನ್ನು ಅವರಿಂದ ಒಂದು ನಿರ್ದೇಶನದಲ್ಲಿ ಆ ಸ್ಥಳವನ್ನು ಗುರುತು ಗುರುತು ಮಾಡಿಕೊಂಡು ಹದಿನಾರರಿಂದ ಹದಿನೆಂಟರವರೆಗೆ ಆ ವಿಜೃಂಭಣೆಯಿಂದ ಆಗುವಂತಹ ಹೊರಕಾಣಿಕೆ ಕಾರ್ಯ ಶ್ರೀ ನಾಗವರಮ್ಮ ಉಲ್ಲಾಳ್ತಿ ಧರ್ಮಾಸರ ಮಾಡ ಪಟ್ಟೋರಿ ಅಂಚೆನೆ ಪ್ರತಿಷ್ಠಾ ಕಲಾ ಕಲಾಭಿಷೇಕ ಮತ್ತು ಬೊಕ್ಕಲ ಉಳ್ಳಾಲ ಧರ್ಮ ಸೇರನ ಒಂಜಿ ಪಟ್ಟೋರಿ ಧರ್ಮ ನಡಾವಳಿ ಈ ಒಂಜಿ ಕಾರ್ಯಕ್ರಮ ನಡಪೇರ ಉಂಟು ಪಂಡ ಇಲ್ಲಿ ನಮ್ಮೊಂದು ಪತ್ರಿಕೆ ಬಿಡುಗಡೆ ಈ ನೆತ ಪತ್ರಿಕೆ ಬಿಡುಗಡೆ ಆ ಒಂದು ಪತ್ರಿಕೆ ಬಂಡ ಒಂದು ಒಂದು ಕಾರ್ಯಕ್ರಮದ ಪತ್ರಿಕೆ ಒಂಜಿ ಬಿಡುಗಡೆ ಆ ಒಂದು ಕೇಂದ್ರ ಬಿಂದು ಅಂಚ ಇಂಥ ದಿನಟ್ಟು ಆ ಒಂಜಿ ಪತ್ರಿಕೆನ ಬಿಡುಗಡೆ ಆಲ್ರೆಡಿ ತಮ್ಮ ತಂಕಲಿ ಅಂಚೆನೆ ಇಂದು ಈ ಒಂಜಿ ಧರ್ಮ ನಡಾವಳಿ ನಾಲ್ಕು ಸ್ವಲ್ಪ ವರ್ಷ ಇತಿಹಾಸ ಜಾಸ್ತಿ ಕುಂತನ ಅಂಚಿನ ಒಂಜಿ ಈ ನಮ್ಮ ಹೆಂಗ್ಳ ಧರ್ಮ ನಡಾವಳಿ ಐಕ್ಯ ಹೆಂಕಲು ಹೆಂಗ್ನ ಮುಲ್ಪದ ದೈವಜ್ಞ ಮೇರು ಶಶಿ ಅಂಚೆನೆ ಅಂಚೆನೇ ಇಂಗ್ಲ ಇಂಗ್ಳ ತಂತಿದರಿಯರಾಯಿನ ಬಡಾಜೆ ಮೇರ್ನ ಒಂಜಿ ಮಾರ್ಗದರ್ಶನ ಹೆಂಕಲ್ ನೆಕ್ ಒಂಜಿ ನೆತ ತಾಂಬೂಲ ಪೇಷ್ನ ಹೆಂಕಲ್ಪ ನೆಟ್ಟು ದೀಯ ಹೆಂಕಲ್ ದೀನಗ ಈ ತುಂಬು ನಾನು ಸಣ್ಣ ಇತಿಹಾಸ ಇತ್ತನ ಈ ಒಂಜಿ ನೆಟ್ ನೆಟ್ ಜಾತ್ರೆ ತುಂಬು ಇತ್ತನ ಈ ಒಂಜಿ ಜಾತ್ರೆ ಆಗೋಣ ಪಂ ನೈಟ್ ತೋರಿಸ್ ಪಾತ್ರ ಅಂಚಾವುದು ಮಾತಾ ಒಂದು ಪತ್ತ ವರ್ಗದಾಕಲ್ ಮತ್ತು ಊರು ದಾಖಲು ಮಾತಾ ಸೇರಿದು ನೇಕ್ ಈ ಒಂಜಿ ನಮ್ಮ ಕಾರ್ಯಕ್ರಮ ಮಣಪು ಮಾಡ್ತದೆ ಮಾತೇನಲ್ಲ ಒಂದು ಇನ್ನು ಈ ಜಾತ್ರೆ ಜಾತ್ರೆಗೆ ದೈವದ ಜಾತ್ರೆ ಇನ್ನೂ ಎಂಕಾ ಒಂದು ಯೋಗಾನೇ ಪ இங்கே கொஞ்சம் புண்ணிய காரிய கொஞ்சம் காரியாடு நானும் சொல் வருஷம் இத்தியாசம் உந்துதுன்னு ஈ ஒஞ்சி தர்ம நாடோ அளி யாப்பனு பண்டை எங்களைக்கு ஊர் தாக்கல் நான் மாறி கொஞ்சம் புண்ணியாக பண்ணது இந்த சந்தர்ப்பத்தில் பண்ணிட்டு தயாரும் இல்லை தாத்தா பண்டா ஈ ஒஞ்சி எங்கெல்லாம் தட்சிணா ஜில்ல தான் கொஞ்சம் உள்ளா உள்ள தாலூக்கு தான் கொஞ்சம் பட்டோரி பண்ணப்படும் சன்னி எல்லா ஊர் எங்கெல்லாம் ஆண்டா இன்னும் தெய்வத்தை ஒஞ்சி மாற்ற கொஞ்சம் ஐநு தர்ம தர்மதாக எங்கெல்லாம் தெய்வரு புன அஞ்சேனே ಅರಸು ಉಲ್ಲಾಳ್ತಿ ಮೆಕ ಮಾತ ಅರಸು ಒಂಜಿ ಒಂಜ್ನ ಸಮಾಗಮ ಆಗಿನ ಒಂಜಿ ಸಾನ್ನಿಧ್ಯ ಬಂಡ ಈ ಪಟ್ಟೋರಿ ಕ್ಷೇತ್ರ ಈ ಪಟ್ಟೋರಿ ಕ್ಷೇತ್ರದ ಈ ಒಂಜಿ ನಮ್ಮ ಈ ಪತ್ರಿಕೆಯನ್ನು ಈ ಒಂಜಿ ಉಲ್ಲಾಳ ತಾಲೂಕು ಒಂದು ಇರುವತ್ತೇಳು ಗ್ರಾಮ ಉಂಡು ಈ ಇರುವತ್ತೇಳು ಗ್ರಾಮದಲ್ಲ ನಮ್ಮ ಈ ಒಂದು ಜಾತ್ರೆದ ಒಂಜಿ ನೇನು ಮಾತ ಪಣಂದು ನಮ್ಮ ನೆಕ್ ಭಾರಿ ಅಗತ್ಯ ಉಂಡು ಬಂಡ ಈ ನಮ್ಮ ಜಾತ್ರೆ ಆಪನ ಅನುಪ ಸ್ವಲ್ಪ ವರ್ಷ ಇತಿಹಾಸ ಉರುತ್ತ ಈ ಜಾತ್ರೆ ಒಂಜಿ ಪಿರ ಆಪನ ಅನುಪಿನ ಒಂಜಿ ನೇನು ನಮ್ಮ ಇಡೀ ದಕ್ಷಿಣ ಜಿಲ್ಲಾ ಇರುವತ್ತೇಳು ಉಳ್ಳಾಳ ತಾಲೂಕು ಇರುವತ್ತೇಳು ಗ್ರಾಮದಲ್ಲಿ ನಮ್ಮ ಈ ನೇನು ಕಾಕಜಿ ನಮ್ಮ ಪಟ್ಟೊಂದು ಈ ಒಂದು ಶುಭ ಕಾರ್ಯ ನಮ್ಮ ಮನಪೋಡು ಅಂಚೆನೆ ನಂಗೆ ಈ ಉಳ್ಳಾಳತ್ತಿನ ಧರ್ಮರ ಸರ ನಂಗೆ ಮಾತ ಕೃಪ ಅನುಗ್ರಹಾಲ ಒಪ್ಪಾಡು ಪುದು ಈ ಒಂದು ಪೊಲ್ಲುಡು ಆವಿಡು ಮಾತೇನೆ ಇಲ್ಲ ಈ ಊರ್ದಕ್ಕಲೇ ಕೈಕಾರ ಸುಖ ಕೊರದು ಆರೋಗ್ಯ ಭಾಗ್ಯ ನೆಮ್ಮದಿ ಕೊರದು ಅಕ್ಕ ಕೈಪಾಡಿನ ವಾರ ಮಾತ ಹೆಂಚಿನ ವಿಘ್ನಪರಂದೇ ಪೊಲ್ಲುಡು ಸೇ ಅಕ್ಕಲೇನು ಸೇವೆನೆ ನಿನ್ನ ಮಂತೊಂದು ಮಂತ್ರಿಪ್ಪ ಕಾರ್ಯಾಧ್ಯಕ್ಷರಾದ ಪ್ರಶಾಂತ್ ಕಾಚವಾ ಮಾತನಾಡಿ ಈ ಪಟ್ಟೋರಿಯ ನೆಲದಲ್ಲಿ ನಾನ್ನೂರ ತೊಂಬತ್ತು ವರ್ಷಗಳ ಹಿಂದೆ ನಡೆಯುತ್ತಿದ್ದ ಧರ್ಮ ನಡಾವಳಿಕೆಯು ಈಗ ಮತ್ತೆ ಗ್ರಾಮಸ್ಥರ ಸಹಕಾರದೊಂದಿಗೆ ನಡೆಯುತ್ತಿರುವುದು ನಮ್ಮೆಲ್ಲರ ಪುಣ್ಯ ಎಂದರೋರಿ ತೆಪ್ಪನ ಕೆಲವೊಂದು ವರ್ಷ ಆದರೆ ವಿಜೃಂಭಣೆ ಈ ಸಾನ್ನಿಧ್ಯ ಆ ಪ್ರಶ್ನೆ ಚಿಂತನದ ಪ್ರಕಾರ ತಿರ್ಥ ಗುಡಿ ತಲ್ಪ ನಡಾವಳಿ ಅವಾರ್ಡ್ ಒಂಜಿ ಸಂದೇಶ ಬತ್ತಂಡಿ ಈ ಸಂದೇಶಗ ಎಪ್ಪ ದೈವಜ್ಞರನ್ನ ಒಂಜಿ ಸಂದೇಶ ಬರ್ಕೊಂಡ ಅಥ್ವಕ್ಕ ತಂತ್ರಿವರ್ಗರನ್ನ ಸಂದೇಶ ಬರ್ಪುಂಡ ಆ ನಮ್ಮ ಪಾಲನೆ ಮಾಡಿಕೊಂಡು ನಮ್ಮ ಹಿಂದೂ ಧರ್ಮದ ಅಧ್ಯ ಕರ್ತವ್ಯ ಆ ಪ್ರಕಾರ ನಮ್ಮ ಪದ್ಮಾಜು ಹೇಳಿದ ಪದೊನ್ಮತ್ ತಾರೀಕು ಮುಟ್ಟ ಬ್ರಹ್ಮಕಲಶ ಬಕ್ಕ ಧರ್ಮ ನಡಾವಳಿ ಬಂದ್ಬಿಡಿಸಿ ಕಾರ್ಯಕ್ರಮ ಅನ್ನೋದು ಗತಕಾಲಡು ನಡೆತಿನ ಈ ವೈಭವ ಅವು ಎರೋ ವರ್ಷ ಉಂತಿನ ವೈಭವ ಇರೋರ ಮಣ್ಣು ಪಕ್ಕ ಸಾನ್ನಿಧ್ಯದ ಪಂಡ ಈ ಊರ ದಕಲನ ಭಾಗ್ಯ ಪಂಡ ತಪ್ಪವಂತ ಇನಿ ಪಟ್ಟೋರಿ ಬಂದಿನ ಈ ಒಂಜಿ ಗ್ರಾಮಾಡು ಈ ದೈವ ಗೊಂಜಿ ಹತ್ತು ವರ್ಗ ಪಕ್ಕ ಒಂಜಿ ನಾಲ್ ಗುತ್ತ ಮನೆತನ ಈ ಮುಖ್ಯನ ಆಪ ನಡವಳಿ ಈ ನಡವಳಿ ಪೊರ್ಲೊಡ ಪೂರ್ತಿಗೆ ಊರಿ ದಕ್ಕಂಬಲಡ ಮಾತ ಸೇವೆ ಪೂರ ನಡ್ತು ದಿನದಿ ದಾತೀ ಕೇವಲ ಪ್ರಾಸ್ತಾವಿಕ ರಾಮಕೃಷ್ಣ ಬಂಡಿ ಖಾಲಿ ಒಂಜಿ ಪತ್ತ ಪದಿನ ದಿನ ದಿನ ಒಪ್ಪಿನ ನೆಕ್ ಪೂರ ಸಾನ್ನಿಧ್ಯ ಶಕ್ತಿ ಕೊರಡು ಸಾನ್ನಿಧ್ಯ ಶಕ್ತಿ ಕೊರಗ ಅವು ತನ್ನ ತಾನೇ ಪೂರ ಕಾರ್ಯ ಯಶಸ್ವಿ ಹಾಕೊಂಡು ಅಂಚಿನಾಗ ಕಾರ್ಯಕ್ರಮ ಪುರ್ಲಡಾವಡು ನಮ್ಮ ಮಾತ ನಿಸ್ವಾರ್ಥವಾದ ಸ್ವಾರ್ಥಂದೇ ಸ್ವಾಭಿಮಾನ ಈ ಕಾರ್ಯಕ್ರಮನ ಮಲ್ಪಗ ದೈವ ಭಕ್ಕ ದೇವರ ನಂಗೆ ಅನುಗ್ರಹ ಕೋರ್ಕೊಂಡು ಈ ಅನುಗ್ರಹ ಪೂರಂದು ಮಲ್ಪ ಅಂಡ ಈ ಪಟ್ಟವರಿಗೆ ನನ್ನ ಬೇತೇ ಒಂಜಿ ತೊಂದರೆ ಬರೋದು ಅಂತ ಬಂದ್ಬಿಟ್ಟು ನಮ್ಮ ಒಂಜಿ ನಮ್ಮ ನಂಬಿಕೆ ಈ ಜಾಗ ಭಾರಿ ಪುರಾತನ ಅಂತ ಬಂದ್ಬಿಟ್ಬಿಡ ನಮ್ಮ ಭಾರಿ ದುಂಬಿಡ್ತೇ ತಿ ಅಂಚೆ ಅದಪ್ಪನಾಗ ಮೊದಲು ಉಲ್ಲಾಲಲ್ಲಿ ತಪ್ಪೇನ ಒಂಜು ಸೇವೆ ಆದರ್ಮರಿಸಲು ಪೂರ ಮೊದಲು ಏಪ ಬ್ರಹ್ಮಕಲಶ ಆದ ಒಂಜಿ ಪರ್ವದಿಕ್ಕೊಂಡ ಅಪ್ಪಗ ಊರನ್ನು ಭಾರಿ ಗೌರವಟ್ಟು ತೂಪು ನಮ್ಮ ಏತು ಚಿಂತನೆಲ್ಲುಂಡ ಐಕೆ ಪೂರ ಆ ಸಾನ್ನಿಧ್ಯ ಶಕ್ತಿ ಕೊರ್ಪುಣ್ಣು ಅಂಚಿನ ಕಾರ್ಯಕ್ರಮ ನಮ್ಮ ಮಲ್ತಂದಿಲ್ಲ ಹೆಚ್ಚು ಕಡಿಮೆ ಮಸ್ತ್ ಬರೋಂದು ಪುಣ್ಣು ಈ ಕೆಲಸ ಮಲ್ಪನಾಗ ಹತ್ತಂಡ ಬೇತ ಬೇತ ನೆಟ್ಟ ವ್ಯತ್ಯಾಸಲ್ಲಿ ಬರ್ಬೋಣ ಆ ವ್ಯತ್ಯಾಸ ನಮಗೆ ತುಚ್ಪಾ ಲೆಕ್ಕ ವ್ಯತ್ಯಾಸವಲ್ಲೂ ಕಣ್ಣಿಗೆ ಬರೋದು ಲೆಕ್ಕ ಆಪಿನಂಚಿನ ಕೆಲಸ ಯಶಸ್ವಿ ಅವು ಎಲ್ಲಂದ ಬ್ರಹ್ಮಕಲಶ ಅವು ಪೊರ್ ಈ ಊರಿಗೂ ಕೀರ್ತಿ ಬರಡು ಈ ತಾಲೂಕು ಕೀರ್ತಿ ಬರಡು ಮಾತ್ರ ಎಲ್ಲ ನಮ್ಗೆ ನೆಟ್ ಏರಿಯಾರು ಪೊರ್ಮಂದಿಲ್ಲ ರ ಅವು ದುಡ್ಡಾದಪ್ಪು ಹತ್ತದಂಡ ಬೆಗರಾದಪ್ಪು ಹತ್ತದಂಡ ಆಕಲಕ್ಕ ಶ್ರಮ ಪಾಡ್ದು ಮಲ್ಪನ ಮಾತ್ರ ಎಲ್ಲ ಹಕ್ಕಲೇ ಇಲ್ಲ ಸುಖ ಶಾಂತಿ ನೆಮ್ಮದಿನಿ ಕೊರಡು ಪಣದು ನಮ್ಮ ಈ ಉಲ್ಲಿ ಧರ್ಮರಡ ನಮ್ಮ ಕೈಮ್ ಕೇಳ್ ಈ ಈ ಧರ್ಮ ನಡಾವಳಿ ಉಲ್ಲಿಪ್ಪನ ಧರ್ಮ ನಡಾವಳಿ ಮಾತೇ ಯಶಸ್ವಿ ಕುರಡು ವಂದು ಮಾತು ಪ್ರಾರ್ಥನೆ ಕಾರ್ಯಕ್ರಮದಲ್ಲಿ ಗಡಿ ಪ್ರಧಾನರಾದ ತಿಮ್ಮಯ್ಯ ಕಾಚುವಯಾನ ದಿವಾಕರ ಭಂಡಾರಿ ಗೌರವ ಸಲಹೆಗಾರರಾದ ಶ್ರೀನಿವಾಸ ಶೆಟ್ಟಿ ಪುಲ್ಲು ಶ್ರೀನಿವಾಸ ಕಾಚುವ ಪಟ್ಟೋರಿ ವಿಜೇತ್ ಶೆಟ್ಟಿ ಮಂಜನಾಡಿ ಕೋಶಾಧಿಕಾರಿ ಕರುಣಾಕರ ಖಾನ ನಾಗಬ್ರಹ್ಮ ಭಜನಾ ಮಂಡಳಿ ಅಧ್ಯಕ್ಷರಾದ ದಿನೇಶ್ ಕಲಾಯ್ ಮಹಿಳಾ ಸಮಿತಿ ಅಧ್ಯಕ್ಷೆ ನಿಶಾ ರವಿ ಖಾನ ಹಾಗೂ ಪದಾಧಿಕಾರಿಗಳು ಗ್ರಾಮಸ್ಥರು ಉಪಸ್ಥಿತರಿದ್ದರು ಪ್ರಧಾನ ಸಂಚಾಲಕ ಪ್ರವೀಣ್ ಪಟ್ಟೋರಿ ವಂದಿಸಿದರು ಉಳ್ಳಾಳ್ತಿಕೆರೆಯ ಬಳಿ ಗ್ರಾಮಸ್ಥರಿಂದ ಶ್ರಮದಾನ ಕಾರ್ಯ ನಡೆಯಿತು